ಜೋಡಿ ರಥೋತ್ಸವ ಪ್ರಯುಕ್ತ ಎಸ್ಎಲ್ಆರ್ ಮೆಟಾಲಿಕ್ಸ್ ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ಐದು ಟ್ಯಾಂಕರ್ಗಳಿಂದ ಕುಡಿಯುವ ನೀರಿನ ವ್ಯವಸ್ಥೆ. ನೀರು ಪ್ರತಿಯೊಂದು ಜೀವರಾಶಿಗಳಿಗೆ ಬೇಕಾಗಿದ್ದು ಅದನ್ನ ಮಿತವಾಗಿ ಬಳಸಿ ಮುಂದಿನ ಪೀಳಿಗೆಗೆ ಉಳಿಸಬೇಕಾಗಿದೆ ಎಂದು ಎಸ್ಎಲ್ಆರ್ ಕಂಪನಿಯ ಸಿಎಸ್ಆರ್ ವಿಭಾಗದ ಮಾರುತಿ ಘೋಷಿಸಿ ಹೇಳಿದ್ದಾರೆ. ಅವರು ಹೊಸಪೇಟೆ ತಾಲೂಕಿನ ಮರಿಯಮ್ಮನಹಳ್ಳಿ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯಿಂದ ಜೋಡಿ ರಥೋತ್ಸವ ಇರುವ ಹಿನ್ನೆಲೆ ಕುಡಿಯುವ ನೀರು ಐದು ಟ್ಯಾಂಕರ್ಗಳ ಮೂಲಕ ನೀರು ಪೂರೈಕೆ ಮಾಡಲು ಚಾಲನೆ ನೀಡಿ ಮಾತನಾಡಿದರು. ಇಡೀ ಸುತ್ತಮುತ್ತ ಹಳ್ಳಿಗಳಿಗೆ ಇದು ದೊಡ್ಡ ಹಬ್ಬವಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಆಗಮಿಸುತ್ತಾರೆ. ನೀರಿನ ವ್ಯವಸ್ಥೆ ಮಾಡಿಕೊಡಿ ಅಂತ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಮ್ಮ ಕಾರ್ಖಾನೆಗೆ ಮನವಿ ಮಾಡಿದ್ರು. ಹಾಗಾಗಿ ನಾವು ನಿತ್ಯ ಐದು ಟ್ಯಾಂಕರ್ಗಳ ಮೂಲಕ ಐದು ದಿನಗಳ ಕಾಲ ನೀರನ್ನು ಕೊಡ್ತಾ ಇದ್ದೇವೆ. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ಆದ ಖಾಜಾ ಮೈನುದ್ದೀನ್ ಮಾತನಾಡಿ, ನೀರು ಅಮೂಲ್ಯವಾಗಿದ್ದು ವ್ಯರ್ಥ ಮಾಡದೆ ಮಿತವಾಗಿ ಬಳಕೆ ಮಾಡಬೇಕು. ಭೂಮಿ ಮೇಲೆ ವಾಸಿಸುವ ಪ್ರತಿಯೊಂದು ಪ್ರಾಣಿಗಳಿಗೆ ನೀರು ಅವಶ್ಯ. ಜೀವ ಜಲ ಅಮೂಲ್ಯವಾಗಿದೆ. ಅಂತರ್ಜಲದ ಮಟ್ಟ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಆಧುನಿಕ ಜೀವನ ಶೈಲಿಯ ಪ್ರಭಾವ. ನಾಡನ್ನ ಹೆಚ್ಚಾಗಿ ಕಡಿದು ಹಾಳು ಮಾಡಲಾಗುತ್ತೆ. ಇದರ ಪರಿಣಾಮ ನಾವು ಬಿಸಿಲಿನ ತಾಪಮಾನ ಅನುಭವಿಸ್ತಾ ಇದ್ದೇವೆ. ಹಾಗೂ ಈ ಜಾತ್ರಾ ಪ್ರಯುಕ್ತ ನೀರಿನ ವ್ಯವಸ್ಥೆ ಮಾಡಿದ ಎಸ್ಎಲ್ಆರ್ಎಂ ಮೆಟಲಿಕ್ ಸಿಎಸ್ಆರ್ ಸಂಸ್ಥೆಗೆ ಪಟ್ಟಣ ಪಂಚಾಯಿತಿ ಪರವಾಗಿ ಧನ್ಯವಾದಗಳು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೀನಿ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಖಾಜಾ ಮೈನುದ್ದೀನ್, ಮುಖಂಡ ಕಾಳಿ ಮಂಜುನಾಥ್, ಎಸ್ಎಲ್ಆರ್ ಕಂಪನಿ ಸಿಬ್ಬಂದಿ ಮಾರುತಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಪಟ್ಟಣದಲ್ಲಿ ಬೇಸಿಗೆಗಾಲ ಇರೋದ್ರಿಂದ ಪಟ್ಟಣ ಜನತೆಗೆ ಕುಡಿಯುವ ಕುಡಿಯುವ ನೀರಿನ ಪರಿಸ್ಥಿತಿ ಭಾಳ ಅಭಾವ ಇರೋದ್ರಿಂದ ಎಸ್ ಎಲ್ ಆರ್ ಫ್ಯಾಕ್ಟ್ರಿ ವತಿಯಿಂದ ಕುಡಿಯುವ ನೀರಿನ ಸ ಪ್ರತಿ ಸರಬರಾಜು ಮಾಡಲು ಕೇಳಿದ್ದರಿಂದ ಎಸ್ ಎಲ್ ಆರ್ ಪ್ರತಿ ಫ್ಯಾಕ್ಟರಿಯಿಂದ ಪ್ರತಿದಿನ ನಾಲ್ಕು ಟ್ಯಾಂಕರ್ ಮೂಲಕ ಪ್ರತಿದಿನ ನಾಲ್ಕೈದರಿಂದ ಹಳ್ಳಿಗಳು ಒಂದೊಂದು ಟ್ಯಾಂಕರ್ ಸರಬರಾಜು ಮಾಡುತ್ತಿದ್ದು, ಹಾಗಾಗಿ ಪಟ್ಟಣ ಜನತೆಗೆ ಅದು ತುಂಬ ಅನುಕೂಲವಾಗಿರೋದ್ರಿಂದ ಪ ಇದಾಗಿ ಧನ್ಯವಾದಗಳು ಎಸ್ ಎಲ್ ಆರ್ ಫ್ಯಾಕ್ಟರಿ.
ಒಂದ್ ಸ್ವಲ್ಪ ಜೋರ್ ಬಿಟ್ಕೊಳ್ರ.
ಜೋರ್ ಬಿಡ್ಗಾರ ಮಾಂಕಾರ ದವಸ ಹಿಡ್ತೈತ್ರಿ, ಜೋರ್ ಬಿಡ್ಗಾರ.
ಸ್ವಲ್ಪ ಜೋರ್ ಬಿಟ್ಕೊಳ್ರ, ಜೋರ್ ಬಿಟ್ಕೊಳ್ರಿ ಸ್ವಲ್ಪ.
ಹಂಗ ಹಿಡ್ದದ ಆಗಲ್ಲ, ಹಿಡಿಯೋದಿಲ್ಲ ಇವು.
ಯಾವ್ದೋ ಹೇಳಲ್ಲ, ಆಮೇಲೆ ಇದ್ರಾಗಿದ್ದೀವಿ ಅಂತ ಹೇಳ್ತಾರ ಮತ್ತೆ. ಇವಲ್ಲ ನೆಟ್ಟಗ್ ಒಂದಕ್ ಬಿಡಂಗ್ ಕಟ್ರ.
मैं पहले ಹಾಕ್ತೇನೆ.
ಅಬ್ಬ ಜರ ಸೈಡ್ ಸಾಕ ಅಕ್ಕ, ಸ್ವಲ್ಪ ಸೈಡ್ ಹಂಗ.
ನೀರ ಕೊಟ್ಟಿನಿ ಟ್ಯಾಂಕಿ ಅಂತ ಅಂದು ನೀರ್ ಬಿಡ್ಲಿದ್ರ ಅಷ್ಟು ಸತ್ತು ಟ್ಯಾಂಕಿ ಕೊಟ್ಟಿನಿ.
दाल का जम पूरे भरी कि नहीं? दाल दाल का अयो आधे आधे भरी। ए खाला ठहर तू हमें देखे चालन तेरे ये घर ढकल को भर
ಹೇಗ ಬರ್ರಿ ಗಾಡಿ ಕರ.
ये पुकार ले ली।
आप उन्हें पकड़े, दादी पकड़े, मैं पकड़े, तुम्हें पकड़ो, तुम्हारे पीछे फिर पकड़ो।
ಎಸ್ ಎಲ್ ಆರ್ ಕಂಪ್ನಿಲಿಂದ ಕಂಪ್ನಿನಿಂದ ನೀರನ್ನು ಟ್ಯಾಂಕ್ ಮುಖಾಂತರ ಕಳಿಸ್ತಿದ್ದಾರೆ. ಬಟ್ ಜಾತ್ರೆ ಪ್ರಯುಕ್ತ ಅವರಿಗೆ ಎಸ್ ಎಲ್ ಆರ್ ಕಂಪ್ನಿ ಕಂಪ್ನಿಗೆ ಧನ್ಯವಾದಗಳು.
ಶ್ರೀ ಲಕ್ಷ್ಮೀನಾರಾಯಣ ಮತ್ತು ಶ್ರೀ ಆಂಜನೇಯ ಸ್ವಾಮಿ ದೇ ಜೋಡಿ ರಥೋತ್ಸವದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರತಿದಿನ ಐದು ಟ್ರ್ಯಾಕ್ಟರ್ಗಳಿಂದ ಎಸ್ ಎಲ್ ಆರ್ ಮೆಟಾಲಿಕ್ಸ್ನವರು ಕುಡಿಯುವ ನೀರನ್ನು ಸರಬರಾಜು ಮಾಡ್ತಾರೆ. ಇದರಿಂದ ಜನರಿಗೆ ಭಾಳ ಅನುಕೂಲಕರವಾಗಿದೆ. ಈ ಇದರಿಂದ ಈ ಫ್ಯಾಕ್ಟ್ರಿಗೆ ನಮ್ಮ ಮರಿಯಮ್ಮನಹಳ್ಳಿ ಜನತೆ ಮತ್ತು ಪಟ್ಟಣ ಪಂಚಾಯತಿ ಸಿಬ್ಬಂದಿ ಅವರಿಗೆ ಆಭಾರಿಯಾಗಿರ್ತೇವೆ ಅಂತ ಹೇಳ್ತಾ, ಇದೇ ಥರ ವರ್ಷ ವರ್ಷ ನಮಗೆ ಕುಡಿ ನೀರಿನ ಸಹಕಾರ ಮಾಡಲಿ ಅಂತೇಳಿ ನಮ್ಮ ಒಂದು ವಿನಂತಿ ಎಸ್ ಎಲ್ ಆರ್.
ಪಟ್ಟಣದ ಆರಾಧ್ಯ ದೈವರಾದ ಶ್ರೀ ಲಕ್ಷ್ಮೀನಾರಾಯಣ ಲಕ್ಷ್ಮೀನಾರಾಯಣ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಅಂಗವಾಗಿ ಎಸ್ ಎಲ್ ಆರ್ ಕಂಪನಿ ವತಿಯಿಂದ ನಾವು ಪಟ್ಟಣದ ಸಾರ್ವಜನಿಕರಿಗೆ ನೀರಿನ ವ್ಯವಸ್ಥೆ ಕಲ್ಪಿಸಲಂತೇಳಿ ನಾವು ಕೋರ್ಕೊಂಡಾಗ ಅವರು ತುಂಬ ಹೃದಯದಿಂದ ಅದಕ್ಕೆ ಒಪ್ಕೊಂಡು ನಮಗೆ ಈ ದಿನ ಅವರ ಕಂಪನಿಯಿಂದ ಐದು ಟ್ಯಾಂಕರ್ಗಳನ್ನು ಐದು ಟ್ರ್ಯಾಕ್ಟರ್ಗಳನ್ನು ನಮಗೆ ಪಟ್ಟಣದ ಒಂದು ಸಾರ್ವಜನಿಕರಿಗೆ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸ್ತಾ ಇದ್ದಾರೆ. ಇದು ನಿಜಲೂ ನಿಜಕ್ಕೂ ನಾವು ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಯಾಕಂದರೆ ಇವತ್ತಿನ ದಿನ ನಾವು ಪಟ್ಟಣದಲ್ಲಿ ನೀರಿನ ಸಮಸ್ಯೆ ಬಹಳವಾಗಿದೆ. ಅಂಥ ಸಂದರ್ಭದಲ್ಲಿ ಅವರು ತುಂಬ ಹೃದಯದಿಂದ ಒಪ್ಕೊಂಡು ಇವತ್ತು ನಮಗೆ ಈ ಒಂದು ನೀರಿನ ಒಂದು ಸರಬರಾಜು ಮಾಡುವುದರ ಮೂಲಕ ನಮ್ಮ ಪಟ್ಟಣ ಪಂಚಾಯಿತಿ ಕಾರ್ಯಾಲಯಕ್ಕೆ ಅವರು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕಾರ ಮಾಡ್ತಾ ಇದ್ದಾರೆ. ಅವರ ಸಹಕಾರಕ್ಕೆ ನಾವು ಚಿರಋಣಿಯಾಗಿರ್ತೇವೆ. ಇದೇ ರೀತಿ ನಮ್ಮ ಪಟ್ಟಣದ ಸಾರ್ವಜನಿಕರಿಗೂ ಮತ್ತು ಪಟ್ಟಣ ಪಂಚಾಯಿತಿಗೂ ಸಹ ಮುಂದಿನ ದಿನಗಳಲ್ಲಿ ಸಹ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವಶ್ಯಕತೆ ಇದ್ದಲ್ಲಿ ಸಹಕಾರ ಸಹಾಯ ಅವಶ್ಯಕತೆ ಇದ್ದಲ್ಲಿ ನಾವು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೋರ್ತಾ ಇದ್ದೇನೆ. ಧನ್ಯವಾದಗಳು.
S L R Metaliks C S R ಯೋಜನೆ ಅಡಿಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ದೇವಸ್ಥಾನ ಜಾತ್ರೆ ಅಂಗವಾಗಿ ನಮ್ಮ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳಾದಂತಹ ರಾಜೇಂದ್ರ ಸರ್ ಅವರು ಕೋರಿಕೆಯನ್ನು ನೀಡಿದರು, ಐದು ದಿನಗಳ ಕಾಲ ನೀರು ಒದಗಿಸಬೇಕಂತ ಕುರಿತು. ನಾವು ಅದೇ ರೀತಿಯಾಗಿ ನಮ್ಮ ಸಿ ಎಸ್ ಆರ್ ಯೋಜನೆ ಅಡಿಯಲ್ಲಿ ಐದು ಟ್ಯಾಂಕರ್ಗಳನ್ನು ನೀರನ್ನು ಒದಗಿಸುತ್ತಿದ್ದೇವೆ ಐದು ದಿನಗಳ ಕಾಲ. ಇದನ್ನು ಮಿತವಾಗಿ ಮತ್ತು ಸಂರಕ್ಷಣೆ ಮಾಡ್ಕೊಂತ ಯೂಸ್ ಮಾಡ್ಬೇಕಂದ್ರೆ ತಮ್ಮಲ್ಲಿ ವಿನಂತಿ.